ಶಿಷ್ಯ, ಇವತ್ತಿನ ವಿಷಯ ನಮ್ಮ ಹೆಮ್ಮೆಯ ಹಂಪಿ ವಿರೂಪಾಕ್ಷ ಟೆಂಪಲ್ಗೆ ಹೋಗ್ತಾ ಇದೀವಿ. ಒಳಗಡೆ ವಿಹಂಗಮ ನೋಟ, ನಮ್ಮ ವಿಜಯನಗರ ಸಾಮ್ರಾಜ್ಯ. ವಿರೂಪಾಕ್ಷ ಸನ್ನಿಧಿಗೆ ಈಗ ನಾವು ಬರ್ತಾ ಇದೀವಿ. ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಅರಸರು ಶ್ರೀಕೃಷ್ಣ ದೇವರಾಯರ ಮನೆ ದೇವರಾದಂಥ, ಕುಲದೇವರಾದಂಥ ವಿರೂಪಾಕ್ಷ ಶ್ರೀ ಕ್ಷೇತ್ರಕ್ಕೆ ನಾವೀಗ ಬರ್ತಾ ಇದೀವಿ. ವಿರೂಪಾಕ್ಷ ಸನ್ನಿಧಿಯ ಒಳಗಡೆ ಅದ್ಭುತವಾಗಿದೆ. ಬಸವ ನೋಡಿಲಿ, ಜೋಡಿ ಬಸವ. ಧ್ಯಾನಾಸಕ್ತರಾದ ಹನುಮಂತರು. ಎಲ್ಲಿದೆ ಕಂಡಿಡೀರಿ ಆನೆನ? ತುಂಗಭದ್ರಾ ನದಿಯಲ್ಲಿ. ಅಲ್ಲಿ ನೋಡಿ, ಅಲ್ಲಿ ದೂರದಲ್ಲಿ ಸ್ನಾನ ಮಾಡ್ತಾ ಇದೆ. ಪಂಪಾ ವಿರೂಪಾಕ್ಷರ ಸನ್ನಿಧಿಯ ಮಡಿಲಲ್ಲಿ, ತುಂಗಭದ್ರಾ ನದಿಯ ದಡದಲ್ಲಿ ಇಲ್ಲಿ ಕಾಣುತ್ತಿರುವ ಮಂಟಪ ನಾದ ಮಂಟಪ. ಒಂದೊಂದು ಕಂಬಗಳು ಕೂಡ ನಾದವನ್ನ, ಸಂಗೀತವನ್ನು ನುಡಿಸುತ್ತೆ ಅಂತ ಹೇಳ್ತಾರೆ.